ಹತ್ತನೇ ಪ್ರಶ್ನೆ, ಲೂಥರ್ ಗುಲಿಕ್ ರವರ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೇನು? ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ಬೇರೆ ಬೇರೆ ಲೇಖಕರು, ಆಥರ್ಸ್ ಬೇರೆ ಬೇರೆ ರೀತಿಯಲ್ಲಿ ಸಾರ್ವಜನಿಕ ಆಡಳಿತವನ್ನ ವ್ಯಾಖ್ಯಾನಿಸಿದ್ದಾರೆ ಅಂತ. ಈಗ ನೀವು ಆ ಇಬ್ಬರ ಪ್ರಕಾರ ನೋಡಿದ್ರಿ ಅಲ್ವಾ? ಅಲ್ಲೂ ಇದು ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಮತ್ತು ಸಾರಿ ಪಿಫ್ನರ್ ಮತ್ತು ವುಡ್ರೋ ವಿಲ್ಸನ್ ರವರ ಪ್ರಕಾರ ಆ ಸಾರ್ವಜನಿಕ ಆಡಳಿತ ಎಂದರೇನು ಅನ್ನೋದನ್ನ ನೋಡಿದೀರ. ಇವಾಗ ಲೂಥರ್ ಗುಲಿಕ್ ಗುಲಿಕ್ ರವರ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೇನು? ಸೊ ಅವರು ಪಾಸ್ಟ್ ಕಾರ್ಬ್ ಯೋಜನೆಯನ್ನ ವ್ಯಾಪ್ತಿಯನ್ನ ಕೊಟ್ಟಿದ್ದಾರೆ, ಕಲ್ತಿದ್ದೀರಾ ನೀವು ಅಲ್ವಾ? ಸೊ ಅದೇ ರೀತಿ ಲೂಥರ್ ಗುಲಿಕ್ ರವರು ಏನ್ ಹೇಳ್ತಾರೆ? ಸಾರ್ವಜನಿಕ ಆಡಳಿತವು ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವ ಕಾರ್ಯಾಂಗದ ಶಾಖೆಗೆ ಸಂಬಂಧಿಸಿದೆ ಅಂತ ಸಾರ್ವಜನಿಕ ಆಡಳಿತವನ್ನ ವ್ಯಾಖ್ಯಾನ ಮಾಡ್ತಾರೆ. ಸಾರ್ವಜನಿಕ ಆಡಳಿತವು ಹೇಗೆ ಆಗಿದೆ? ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವ ಕಾರ್ಯಾಂಗದ ಶಾಖೆಗೆ ಸಂಬಂಧಿಸಿದ್ದಾಗಿದೆ ಎಂದು ಸಾರ್ವಜನಿಕ ಆಡಳಿತವನ್ನ ವ್ಯಾಖ್ಯಾನಿಸಿದ್ದಾರೆ.